ಶ್ರಾವಣದ ಮಾಸ ಈಗ ಶುರುವಾಗ್ಯದ. ಈ ಶ್ರಾವಣದ ಮಾಸದ ನಿಮಿತ್ತ ಅನೇಕ ದೇವರುಗಳ ಪೂಜೆ ನಡೆದೇ ಇರ್ತದೆ. ಮಹಿಳೆಯರಂತೂ ವಿಶೇಷ ರೀತಿಯ ಪೂಜೆಗಳನ್ನು ಮಾಡ್ತಾರೆ. ಈ ಶ್ರಾವಣದ ಮಾಸದಲ್ಲೇ ಬಂದಂಥ ನಾಗರ ಪಂಚಮಿ ಕೂಡ ಈ ಸಂದರ್ಭದಲ್ಲಿ ಬರ್ತದೆ. ಭಾಳಷ್ಟು ಜನರಿಗೆ ಗೊತ್ತಿದೆ ಹಾವು ಹಾಲು ಕುಡಿಯೋದಿಲ್ಲ ಅಂತ. ಆದರೂ ಹುತ್ತಿಗೆ ಹಾಲೆರೆದಾಗಲಿ, ಹಾವಿನ ಚಿತ್ರಕ್ಕೆ ಹಾಲೆರೆದಾಗಲಿ ಯಾವ ಮಹಿಳೆಯರೂ ಬಿಟ್ಟಿಲ್ಲ. ಕೆಲವು ಕಡೆ ಮಾನವ ಬಂಧುತ್ವ ವೇದಿಕೆಯಿಂದ ಹಾವಿಗೆ ಹಾಲೆರೆಯೋದು ಅವಶ್ಯ ಇಲ್ಲ, ಕುಡಿಯೋ ಮಕ್ಕಳಿಗೆ ಹಾಲನ್ನು ಕೊಡ್ರಿ ಅಂತ ಹೇಳ್ತಾರೆ. ಬಸವ ಪಂಚಮಿಯನ್ನಿಗೆ ಆಚರಣೆ ಮಾಡ್ರಿ ಅಂತ ಘೋಷವಾಕ್ಯನೇ ಅವ್ರದ್ದಿದೆ. ಆದರೆ ಅದಕ್ಕೆ ಕಿವಿಗೊಡದ ಜನಗಳು ಭಾಳಷ್ಟು ಜನ ಇದ್ದೀವಿ. ವೈಜ್ಞಾನಿಕವಾಗಿ ಬೇಕಾದಷ್ಟು ಪ್ರಗತಿಯಲ್ಲೇ ಸಾಧಿಸಿದ್ದೀವಿ ಅಂದರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಮೌಢ್ಯದ ನಂಬಿಕೆಗಳಿಗೆ ಇತಿಶ್ರೀ ಆಡಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಕುರಿತು ಸುಮ್ಮನೆ ಒಂದು ಸಂವಾದವನ್ನು ನಡೆಸಬೇಕಂತ ನಾನು, ನಮ್ಮ ಗುಂಡಣ್ಣ ಕಲಬುರಗಿಯವರು, ವಿಶ್ವನಾಥ ಗೊಂದಡಿ ಸರ್ ಅವರು ಮಾತಾಡಲಿಕ್ಕೆ ಇವತ್ತು ಬಯಸಿದ್ದೇವೆ. ಈ ಬಗ್ಗೆ ನಮ್ಮ ಗುಂಡಣ್ಣವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
ಇಲ್ಲ, ಹಾಲು ಮಕ್ಕಳ ಪಾಲು ಅಂತ ಅವ್ರ ಕಾರ್ಯಕ್ರಮ, ವಿನೂತನ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದರು ಮಾನವ ವೇದಿಕೆ ಬಂಧುಗಳು ಮತ್ತು ನಮ್ಮ ಗುರುಮಠಕಲ್ ಖಾಸಾ ಮಠದಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದು ವೈಜ್ಞಾನಿಕವಾಗಿ ಹೇಳ್ತಿರ್ತಾರೆ ನೋಡ್ರಿ, ಹಾವು ಹಾಲು ಕುಡಿಯಂಗಿಲ್ಲ, ಅದರ ಆಹಾರ ಅಲ್ಲ.
ಹ್ಞೂ ಹ್ಞೂ
ಹಾವಿನ ಆಹಾರ ಇದೇ ಇಲಿ, ಕಪ್ಪೆ, ಅದು ಆಹಾರ ಅದ. ಅದಕ್ಕೆ ಹಾಕಿದ್ರೆ ಅದು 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 ಒಂದು ವೇಳೆ ಕುಡಿತಂದರೆ ಅದು ಸತ್ತೋಗ್ತದಂತ ಹಾವು ಹೇಳ್ತಾರೆ ಅದು.
ಹ್ಞೂ
ಆದರೂ ನಮ್ಮ ಜನಕ್ಕೆ ಇನ್ನೂ ಹಾವು ಹಾಲು ಹಾಕಬೇಕು, ಇದು ಮಾಡಬೇಕು ಅನ್ನೋ ಪರಿಕಲ್ಪನೆಯಿಂದ ಹೊರಗೆ ಬರಬೇಕಾದ್ರೆ ಇನ್ನು ಭಾಳಷ್ಟು ಹೋರಾಟ ಇಂಥ ವೇದಿಕೆಗಳು ಹುಟ್ಟಬೇಕು ಅಂತ ನನಗೆ ಅನ್ನಿಸ್ತದೆ.
ಒಂದಡಿ ಸರ್ ಇದ್ರ ಬಗ್ಗೆ.
ಶರಣರು ಹೇಳ್ತಾರೆ, ಅವ್ರ ವಚನದಲ್ಲಿ ಹೇಳ್ಯಾರ, ಕಲ್ಲು ನಾಗರ ಕಂಡರೆ ಹಾಲು ಏರಿ ಎಂಬುವರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬುವರಯ್ಯ, ಉಣ್ಣುವ ಜಂಗಮ ಬಂದರೆ ನಡಿ ನಡಿ ಎಂಬುವರಯ್ಯ, ಉಣಲಾರದ ಲಿಂಗಕ್ಕೆ ನೈವೇದ್ಯ ಹಿಡಿಯು ಬೋನವ ಹಿಡಿಯುವರಯ್ಯ, ನಮ್ಮ ಕೂಡಲ ಸಂಗನ ಶರಣರು ಕಂಡು ಉದಾಸೀನ ಮಾಡಿದಡೆ ಕಲ್ಲು ತಾಕಿದ ಮಿಟ್ಟೆ ಅಂತಪ್ಪರಯ್ಯ ಅಂತ ಶರಣರು ಅದ್ರ ಬಗ್ಗೆ ಎಚ್ಚರಿಸ್ತಾರೆ.
ಹ್ಞೂ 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 ಹ್ಞೂ
ಇದು ಮೂಢನಂಬಿಕೆ ಅದ, ಇದನ್ನು ಮಾಡಬಾರ್ದು, ಇದು ನಿರ್ಜೀವ ಅದ, ಇದು ಜಡ ಅದ, ಜೀವ ಇರೋಕವೆಲ್ಲ ಉಪಯೋಗ ಮಾಡ್ರಿ ಅಂತ ಹೇಳ್ತಾರೆ ಅವ್ರು ಶರಣರು. ವಚನಗಳಲ್ಲಿ ಭಾಳಷ್ಟು ಒಳವುಗಳು ಸಿಗ್ತಾವೆ ನಮ್ಮ ಶರಣರು.
12ನೇ ಶತಮಾನದಲ್ಲಿ ಶರಣರು ಬೇಕಾದಷ್ಟು ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಅವನ್ನ ನೋಡ್ತಕ್ಕಂಥ ಮನಸ್ಸಾಗಲಿ, ಓದುವ ವ್ಯವಧಾನ ಆಗಲಿ, ತಿಳುವಳಿಕೆ ತಂದುಕೊಳ್ಬೇಕಂತಕ್ಕಂಥ ಒಂದು ಕುತೂಹಲ ಆಗಲಿ ಭಾಳಷ್ಟು ಜನರಿಗೆ ಇವತ್ತಿಲ್ಲ. ಯಾರನ್ನು ನಾವು ಸಮಾಜಕ್ಕಾಗಿ ಅವರು ಈ ಎಲ್ಲ ವಿಚಾರಗಳನ್ನು ತಿಳಿಸ್ತಾರೋ ಅಂತ ನಾವು ತಿಳ್ಕೊಂಡಿದ್ದೀವೋ ಅದು ನಮ್ಮ ತಪ್ಪದ. ಯಾಕಂದರೆ ಅವರು ಸರಿ ಯಾವುದು ತಪ್ಪು ಯಾವುದು ಅಂತ ನಮಗೆ ಹೇಳಿಬಿಟ್ರೆ ನಾವು ನಿರ್ಧಾರ ನಾವು ನಾವು ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ನಮ್ಮ ಆಲೋಚನೆ ಕ್ರಮ ಬದಲಾಗ್ತದೆ, ನಾವು ಬದಲಾವಣೆಗೆ ಒಳಪಡ್ತೀವಿ. ಕೆಲವು ಮತೀಯವಾದಿಗಳೇನಾದಾರ, ಬಸವಣ್ಣನವರನ್ನ ತಮ್ಮವರು ಅಂತ ಹೇಳ್ತಕ್ಕಂಥ ಜನಗಳು ತಮ್ಮ ಮಠದಲ್ಲಿ ಬಸವಣ್ಣ ಇಟ್ಕೊಂಡಿದ್ದಾರೆ. ಯಾಕೆ ಇಟ್ಕೊಂಡ್ರೆ ಅಂದರೆ ಬಸವಣ್ಣ ಬಗ್ಗೆ ಪ್ರೀತಿ ಅಂತಲ್ಲ, ಬಸವಣ್ಣ ಹಿಂದ್ಗಡೆ ಭಾಳಷ್ಟು ಜನ ಇದ್ದಾರಂತ. ಆದರೆ ಬಸವಾದಿ ಶರಣರ ವಿಚಾರಗಳನ್ನು ಅವ್ರು ಯಾರು ತಿಳಿಸ್ತಾನೆ ಇಲ್ಲ. ಅವ್ರು ತಿಳಿಸ್ದೇ ಇದ್ದಾಗ ನಾವೇನು ಮಾಡ್ಬೇಕು ಗುಂಡಣ್ಣರೇ?
ಬಸವಣ್ಣನವ್ರ ವಿಚಾರಧಾರೆಗಳಂತೂ ಯಾವ ಮಠಗಳು ಒಂದು ನಾವು ಬೆರಳೆಣಿಕೆ ಎಷ್ಟು ಮಠಗಳು ನಮ್ಗೆ ತಿಳಿಸ್ಲಕತ್ತಾರಂತ ನಾವು ಅನ್ಕೋಬೋದು. ಅದು ಬಿಟ್ಟು ಎಲ್ಲ ಮಠಗಳು ಬಸವಣ್ಣನವರು ಕೇವಲ ಮೂರ್ತಿಯನ್ನಾಗಿ ಇಟ್ಕೊಂಡು ಕೇಸಿಂದ ಬರೀ ಇವು ಮೌಢ್ಯ ಬಿತ್ತದ ಕೆಲಸವನ್ನೇ ಮಾಡ್ತಾಯಿದ್ದಾರೆ. ಇದಕ್ಕೆ ಹಲವಾರು ಕಡೆ ನಾವು ಹೋರಾಟ ಮಾಡೋದು ಅವಶ್ಯಕತೆ ಇದೆ. ಕೈಗಳ
ಎಲ್ಲ ಗೋಷ್ಠಿಗಳಲ್ಲಿ ಆಗಲಿ ಬಸವಣ್ಣನವರ ವಚನ ಹೇಳಲಾರ್ದ ಯಾವ ಗೋಷ್ಠಿಗಳು ನಡೆಯುವುದಿಲ್ಲ. ಬಸವಣ್ಣನ ವಚನ ಯಾಕೆ ಹೇಳ್ತಾರೆ ಅಂದ್ರೆ ATM card ಮಾಡ್ಕೊಂಡಾರ ಬಸವಣ್ಣನ, ATM card.
ಬಸವಣ್ಣ ಅಂದರೆ ATM card.
ಆಮ್ಯಾಗ ಅದರಿಂದ ತಮ್ಮ ಎಲ್ಲ ಬೇಳೆ ಬೇಯಿಸ್ಕೊಂತಾರೆ. ಹಕೀಕತ್ತು ಏನದ ಅದು ಹೇಳೋದಿಲ್ಲ ಬಸವಣ್ಣನ ಬಗ್ಗೆ.
ಬಸವಣ್ಣವರು ಆರಂಭದಲ್ಲಿ ಅವ್ರು ನೋಡಿದರು 12ನೇ ಶತಮಾನದಲ್ಲಿ ಇದಕ್ಕಿಂತ ಕ್ರೂರವಾದ ದಿನಮಾನಗಳವು. ಅವತ್ತು ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತ 4 ಭಾಗಗಳಾಗಿ ವಿಂಗಡಣೆ ಮಾಡಿಬಿಟ್ಟಿದ್ದು ಜನಾಂಗವನ್ನು. ಯಾರ್ಯಾರೋ ಒಬ್ಬರು ತಲೆಯಾಗ ಉಡ್ತಾರ, ಇನ್ನೊಬ್ಬರು ತೊಡೆಯಾಗ ಉಡ್ತಾರ, ಮತ್ತೊಬ್ರು ಪಾದದಾಗ ಉಡ್ತಾರ, ಮತ್ತೊಬ್ರು ಕಿವಿಯಾಗ ಉಡ್ತಾರ ಅಂತೆಲ್ಲ ಹೇಳಿಬಿಟ್ಟಿದ್ರು ಕತೆ. ಇದನ್ನು ನಿರಾಕರಣೆ ಮಾಡೋಕ್ಕೆ ಸಾಧ್ಯನೇ ಇರಲಿಲ್ಲ. ಯಾಕಂದರೆ ರಾಜನಂತ ರಾಜನೇ ಅವ್ರ ಮಾತನ್ನು ಪರಿಪಾಲನೆ ಮಾಡುವಂಥ ಸಂದರ್ಭ ಇತ್ತು. ಈ ಸಂದರ್ಭದಲ್ಲಿ ಬಸವಣ್ಣವರು ಇವುಗಳ ವಿರುದ್ಧ ದೊಡ್ಡ ಹೋರಾಟಕ್ಕೆ ನಿಂತುಬಿಟ್ಟಿದ್ರೆ ಬಹುಶಃ ಬಸವಣ್ಣವರು ಒಂದು ಇಂಚು ಕೂಡ ದಾರಿ ಕ್ರಮಿಸೋಕ್ಕೆ ಸಾಧ್ಯ ಇರಲಿಲ್ಲ. ಅವರು ಜನಗಳ ಮೇಲೆ ವಿಶ್ವಾಸ ಹುಟ್ಟಿಸ್ಬೇಕಾಗಿತ್ತು. ಜನಗಳ ಪ್ರೀತಿ ವಿಶ್ವಾಸವನ್ನು ಅವರು ನಿರೀಕ್ಷೆ ಮಾಡಿದರು. ಆ ತಕ್ಕಂಗೆ ಅವ್ರು ಕೆಲಸ ಮಾಡಬೇಕಾಗಿತ್ತು. ಅವ್ರ ಕೆಲಸವನ್ನು ಮಾಡಿದರು. ಅವ್ರು ಎಷ್ಟು ಸಾಧ್ಯವೋ ಅಷ್ಟನ್ನು ಜನರ ಜಿಡ್ಡನ್ನು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ ಇವತ್ತಿಗೂ ಕೂಡ ನಾವು ಆ ಜಿಡ್ಡನ್ನು ಬಿಟ್ಟು ಹೊರಗಡೆ ಬರೋಕ್ಕೆ ರೆಡಿ ಇಲ್ಲ. ಇವತ್ತಿಗೂ ನಮಗೆ ಗುಡಿಗಳು ಬೇಕು, ಮಸೀದಿಗಳು ಬೇಕು, ಚರ್ಚ್ಗಳು ಬೇಕು. ಅವಿಲ್ಲಂದ್ರೆ ನಡೆದಿಲ್ಲ ಅಂತ ಅನ್ನೋ ಪರಿಸ್ಥಿತಿ ಬಂದಿದೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಕರೋನಾ ಬಂತು. ಕರೋನಾ ಬಂದಾಗ ಗುಡಿಗೆ, ಚರ್ಚಿಗೆ, ಮಸೀದಿಗೆ ಎಲ್ಲವೂ ಬೀಗಗಳಾಕಿಬಿಟ್ಟಿತ್ತು. ಅವಾಗ ದೇವರ ಸುಳಿವೇ ಇರಲಿಲ್ಲ ಎಲ್ಲರಿಗೆ.
ನೋಡಿರಿ, ಕೇದಾರ್ನಾಥ್ನಲ್ಲಿ 2003ರಲ್ಲಿ ಒಂದು ಫ್ಲಡ್ ಬಂತು.
ಹ್ಞೂ,
ಲಕ್ಷಾಂತರ ಜನ ಕೇದಾರ್ನಾಥಕ್ಕೆ ದೇವ್ರಿಗೆ ಭಕ್ತಿಗೆ ಹೋಗಿದ್ರಲ್ಲ ಅಲ್ಲಿ.
ಹೌದೌದು.
ಅಲ್ಲೇ ಲಕ್ಷಾಂತರ ಜನ ಸತ್ತೋದ್ರು.
ಹ್ಞೂ
ಸತ್ತೋದ್ರಲ್ಲಿ ನಡಪ ಇವರೇನಂದ್ರೆ ಅವ್ರಿಗೆ ಅಲ್ಲೇ ಮುಕ್ತಿ ಸಿಕ್ತು, ಸತ್ತೋದ್ರು ಅಂತ ಹೇಳಿದರು.
ಹಾಂ
ಆದರೆ ಅಲ್ಲೇ ಅವ್ರಿಗೆ ಮುಕ್ತಿಯನ್ನು ಸಿಕ್ಕಿ ದೊಡ್ಡವರು ಹೋದ್ರೆ, ಮುದುಕರು ಹೋಗಿದ್ರೆ ಸಾಯ್ಲಿ, ಚಿಕ್ಕ ಮಕ್ಕಳು ಹೋಗಿದ್ರು ಅಲ್ಲಲ್ಲ.
ಹ್ಞೂ
1 ವರ್ಷ ಮಗು ಇತ್ತು, 2 ವರ್ಷ ಮಗು ಇತ್ತು, ಇನ್ನೂ ಜೀವನ ಏನಂತ ಗೊತ್ತಿಲ್ಲ ಆ ಮಕ್ಕಳನ್ನು ಸತ್ರಲ್ಲ. ಮತ್ತು ದೇವ್ರ ಬಲ್ಲಿಗೆ ಹೋಗಿದ್ರೆ ಯಾಕೆ ಮಕ್ಕಳು ಸತ್ತರು?
ಹಾಂ, ಹಂಗಂದ್ರೆ ಏನು ಹೇಳ್ತಾರೆ ಅವರು, ಹಿಂದಿನ ಜನ್ಮದಾಗ ಪಾಪ ಕರ್ಮ ಮಾಡಿದ್ದ, ಅದಕ್ಕೆ ಈ ಹುಡುಗ ಹುಟ್ಟಿದ್ದ, ಸತ್ತ, ಒಂದು ಇಷ್ಟೇ ಲೈಫ್ ಅಂತ ಹೇಳ್ತಾರೆ ಅವರು.
ಅಷ್ಟೇ ಅಲ್ಲ, ಇಲ್ಲಿ ಸತ್ತದ್ದು ಭಾಳ ಒಳ್ಳೆಯದು, ಭಾಳ ಪುಣ್ಯ, ಸ್ವರ್ಗಲೋಕಕ್ಕೆ ಹೋದ ಅಂತ ಹೇಳ್ತಾರೆ.
ಹಾಂ, ಸೀದವಾದರು.
ಎಷ್ಟು ದಿವಸ ಹೇಳ್ತೀರಿ ಇಂಥವು?
ಒಳ್ಳೆಯ
ಇಂಥ ವಿಷಯಗಳನ್ನ ಎಷ್ಟು ದಿವಸ ಹೇಳಿ ಜನರಿಗೆ ಮರಳು ಮಾಡ್ಕೊಂಡು ಬರ್ತೀರಿ ನೀವು?
ಎಷ್ಟು ದಿನ ಜನಸಾಮಾನ್ಯರು ಕೇಳ್ತಾರೋ ಅಲ್ಲಿವರೆಗೆ ಅವ್ರು ಹೇಳ್ಕೊಂತ ಹೋಗ್ತಾರೆ.
ಇದು ಒಂದೇ
ಎಲ್ಲಿವರೆಗೆ ದಡ್ಡರು ಇರುತ್ತಾರೆ ಅಲ್ಲಿವರೆಗೆ ಬಳಸಿಕೊಳ್ಳುವವರು ಇದ್ದೇ ಇರುತ್ತಾರೆ.
ಇದು ಓನ್ಲಿ ಕೇದಾರ್ನಾಥದಲ್ಲಿ ಅಂತ ಹೇಳ್ತಾ ಇಲ್ಲ ನಾನು.
ಹ್ಞೂ
ಅಯ್ಯಪ್ಪ ಸ್ವಾಮಿಗಳು ಇವತ್ತು ಮಾಲೆ ಹಾಕಿ ಹೋಗ್ತಾರೆ ಜನ.
ಹ್ಞೂ
ಅಯ್ಯೋ ಎಷ್ಟೋ 42 ದಿವಸ ಉಪವಾಸ ಇದು ಕರಿ ಬಟ್ಟೆ ಹಾಕ್ಕೊಂಡು ಮುಂಜಾನೆ 4 ಗಂಟೆಗೆ ಸ್ನಾನ ಮಾಡಿ ಅದು ಹೋಗಿ ಅದು ಬಡಿಕೊಂಡು ನಡ್ಕೊಂತ ಹೋಗಿ ಪಂಪ ನದಿಯಲ್ಲಿ ನಡ್ಕೊಂತ ಹೋಗಿ ಅಲ್ಲಿ ಹೋಗಿ ಸಾಯ್ತಾರೆ ಗದ್ದಲಾಗಿ ಗದ್ದಲಾಗಿ ಅಲ್ಲಿನ ಸಾಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಜ್ಜಿಗೆ ಹೋಗ್ತಾರೆ ಇಲ್ಲಿ ಮುಸಲ್ಮಾನರು.
ಹ್ಞೂ ಹೌದು.
ಹಜ್ಜಿಗೆ ಹೋಗಿ ಮೊನ್ನೆನೂ ಸಾವಿರಾರು ಜನ ಸತ್ತರು, ಅಲ್ಲಿ ಚಿಕ್ಕ ಮಕ್ಕಳು ಕೂಡ ಸತ್ತರು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನೂ ಒಂದು ಬಿಳಿ ಬಟ್ಟೆ ಹಾಕ್ಕೊಂಡು ದೇವ್ರಿಗೆ ಹೊಡ್ಬೇಕಂತ ಕಲ್ಪನೆ ಏನೋ ಮುಟ್ಬೇಕಂತ ಕಲ್ಪನೆ ಅಂತ ಹೋಗ್ತಾರೆ, ಅಲ್ಲಿನೂ ಸಾವಿರಾರು ಜನ ಸಾಯ್ತಾರೆ, ಚಿಕ್ಕ ಮಕ್ಕಳು ಸಾಯ್ತಾರೆ, ಅವ್ರು ಸಾಯ್ತಾರೆ. ಇಷ್ಟು ಇಷ್ಟು ಸತ್ತೋದ್ನಾಗ ಇನ್ನೂ ಇನ್ನೂ ದೇವ್ರುಗಳು ಅಲ್ಲೇ ಒಂದೇ ಜಾಗದಲ್ಲಿ ಆನಂತ ಇದು ಇಟ್ಕೊಂಡ್ರಲ್ಲ ಇವರು.
ಹ್ಞೂ
ಇದು ದೊಡ್ಡ ದೇವ್ರು ಒಂದೇ ಜಾಗದಾಗ ಇರೋಕ್ಕೆ ಸಾಧ್ಯ ಏನ್ರಿ? ಮತ್ತು ಒಂದು ಶರಣರ ಪರಿಕಲ್ಪನೆಯಲ್ಲಿ ಕೆಲವರು ಪರಿಕಲ್ಪನೆ ದೇವರು ಇದ್ದಾನೆ ಅಂದ್ರೆ ದೇವರು ಯಾವ ದೇವರು, ದೇವರ ಪರಿಕಲ್ಪನೆ ಏನು? ನಮ್ಗೆ ಯಾವುದೇ ಒಂದು ರೀತಿಲಿಂದ ನಮ್ಗೆ ಕೆಟ್ಟದಾದ್ನಾಗ ಕೆಟ್ಟದ ಮಾಡೋದು, ಒಳ್ಳೇದು ಮಾಡಿದ ಒಳ್ಳೇದು ಮಾಡೋದು ಅಂಥ ಒಂದು ಶಕ್ತಿ ಯಾವುದಾದ್ರು ಆದೇನು ನನ್ನ ಪ್ರಶ್ನೆ.
ಅಂಥ ಶಕ್ತಿ ಅಂತ ನಮಗಂತ ಕಂಡು ಬರೋದಿಲ್ಲ. ಆದರೆ ಶರಣರು ಏನು ಮಾಡ್ತಾರೆ ಅಂದರೆ ಸಂಪೂರ್ಣವಾಗಿ ಅಲ್ಲಗಳೆದ್ರೆ ಜನಸಾಮಾನ್ಯರು ಯಾರು ನಮ್ಮ ಸಮೀಪ ಬರಲಿಕ್ಕಿಲ್ಲ ಅಂತ ಅನ್ನೊಂದು ನಿಲುವಿನಿಂದ
ಅದು ಶರಣರ ಕಾಲದ ಅವರಿಗೆ ಅವರಿಗೆ ಅವಶ್ಯಕತೆ ಇತ್ತು ಅದ್ರದ್ದು. ಈ ಕಾಲದಲ್ಲಿ ನಮಗೆ ಅವಶ್ಯಕತೆ ಆದೇನದು
ನಮ್ಗೆ ಇನ್ನೂ ಶರಣರ ವಿಚಾರಗಳೇ ನಮಗೆ ತಲುಪಿಲ್ಲ. ನಾವು ಮುಂದಿನ ಬಗ್ಗೆ ನಾವು ಆಲೋಚನೆ ಮಾಡಕತ್ತೀವಿ.
ಅಲ್ಲ.
ಶರಣರು ಯಾವತ್ತು ನಾವು ಶರಣರ ವಿಚಾರಗಳಿಗೆ ನಾವು ಬರ್ತೀವೋ ಮುಂದುವರೆದು ನಾವೇ ಹೋಗ್ತೀವಿ, ಅದು ಆಟೋಮೆಟಿಕ್ಲಿ.
ಶರಣರ ಪಾದದ ಧೂಳಿಗೂ ನಾವು ಸಮನಾಗೋದಿಲ್ಲ, ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಆದರೆ ಶರಣರ ಕಾಲಕ್ಕೆ 12ನೇ ಶತಮಾನ ಯಾವುದಾದ್ರೂ ನಾವು ಕಾಲಘಟ್ಟದ ಮುಖಾಂತರ ನೋಡಬೇಕು.
ಹ್ಞೂ
12ಕ್ಕೆ ಶತಮಾನದ ಕಾಲಘಟ್ಟನೇ ಬೇರೆ, ಈಗಿನ ಕಾಲಘಟ್ಟ ಶತಮಾನನೇ ಬೇರೆ. ಅವಾಗ ಇವುಗಳ ವಿರುದ್ಧ ಮಾತಾಡಿದರೆ ಅವ್ರಿಗೊಂದು ಒಂದು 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 ಅಂತರ್ಜಾತಿ ವಿವಾಹ ಮಾಡಿಸಿದ್ರೆ ಕೊಲ್ಲೆ ಹಾಕ್ಸಿದ್ರು, ಎಷ್ಟೋ ಜನಕ್ಕೆ ಮರಣ ಹೋಮ ನಡೆಸಿದ್ರು.
ಹ್ಞೂ
ಈಗ ಮಾಡಂತ ಸಾಧ್ಯ ಅದ ಈಗ? ಯಾಕಂದರೆ ಕಾನೂನು ಅದ, ಪೊಲೀಸ್ ಅದ, ನಮಗೆ ವಾಕ್ ಸ್ವಾತಂತ್ರ್ಯ ಅದ, ಈಗ ಆಡ್ಬೋದಲ್ಲ ನಾವು.
ಅವಾಗ ಕೂಡ
ಅವಾಗ ಶರಣರು ಸುಮ್ ಕುಂತಾರ ಅಂತ ನಾವು ಈಗ ಸುಮ್ ಕುಂತ್ರೆ ಎಷ್ಟು ಸಮಂಜಸ?
ಅಲ್ಲ, ಇವಾಗನೂ ಅಂಥ ವಿಚಾರಗಳು ಮಾತಾಡ್ರೆ ಕೊಲೆ ಮಾಡೋದಾರ, ಸತ್ಯವನ್ನು ಮಾತಾಡ್ರೆ ಕೊಲೆ ಮಾಡ್ತಕ್ಕಂಥ ಜನಗಳದಾರ.
ಈಗ ನೋಡ್ರಿ, ಎಂದನ ಒಂದು ಸಾಯದೆ ಅದ ಸಾವಿಗಂಜಿಕೇಶನ್ ಸತ್ಯ ಹೇಳೋದು ಬಿಟ್ರೆ ಎಷ್ಟು ದಿನ ಅಂತ ಸುಮ್ ಕುಂದ್ರಮ್ ನಾವು?
ಹಾಂ, ಹಂಗ.
ಸತ್ಯ ಸಾಯುವವರೆಗೂ ಹೋರಾಟ, ಸುಳ್ಳು ಜೀವನದುದ್ದಕ್ಕೂ ದೊಂಬರಾಟ, ಅದು ನಡೀತಿರ್ತದ.
ಹಾಂ
ಸತ್ಯ ಎಲ್ಲ ಫಿಲ್ಮ್ದಾಗ ನೋಡು, ಸತ್ಯ ಹೇಳ್ದವೆಲ್ಲ ಏನು ಮಾಡಿ ಸತ್ನಲ್ಲಪ್ಪ, ಕಾಡಿಗೆ ಕಾಡಿಗೆ ಏ ಸಿಕ್ಕರೆ ಏನಾಯಿತು, ಎಲ್ಲ ಅನುಭವಿಸಿದ ಅವನೇ ಅಂತ ಹೇಳ್ತಾರೆ.
ಅಲ್ಲ ನಾವು.
ಹ್ಞೂ
ಖಳನಾಯಕನೇ ಎಲ್ಲ ಅನುಭವಿಸಿದ, ಅವೇನು ಸುಮ್ಮನೆ ಸತ್ತ ಒಂದಿನ ಅಂತಾರೆ. ಆದ್ರೆ ಸತ್ಯ ಸತ್ಯನೇ ಅದ.
ಅದು
ಇದು ಹಿಂಗೆ ಯಾಕೆ ಆಕೈತಿ ಅಂದ್ರೆ, ದೇವ್ರ ಬಗ್ಗೆ ಹಿಂಗೆ ಯಾಕೆ ಆಕೈತದ ಅಂದ್ರೆ, ಮಟ್ಟ ಎಷ್ಟು ಲಕ್ಷ ಜೀವರಾಶಿಗಳು ಅದರಲ್ಲಿ ಮನುಷ್ಯ ಪುಕ್ಕಲ ಸ್ವಭಾವ. ಮನುಷ್ಯ ಅವನಿಗೊಂದು ಅಂಗಲ್ ಬೇಕು, ಒಂದು ಗೂಟ ಬೇಕು, ಒಂದು ಆಸರೆ ಬೇಕು.
ಅವನಿಗೆ ಆಸರೆ ಬೇಕು.
ಅದಕ್ಕೆ ದೇವರಂತ ಸೃಷ್ಟಿ ಮಾಡಿದರು.
ಹ್ಞೂ
ಆ ದೇವರಿಗೂ ಅಂಜಬೇಕು, ಅಂಜಿ ನಡಿಬೇಕಂತ.
ಹ್ಞೂ
ಯಾವನ್ ದೇವ್ರು ಸೃಷ್ಟಿ ಮಾಡ್ಯಾನ ಅವ ದೇವ್ರಿಗೆ ಅನ್ಸೋದಿಲ್ಲ.
<laughs> ಇದು ಮಜಾ ಅದ.
ಯಾವ ದೇವ್ರು ಸೃಷ್ಟಿ ಮಾಡ್ಯಾನ ಅವ ದೇವ್ರಿಗೆ ಅನ್ಸೋದಿಲ್ಲ.
ಹಾಂ
ದೇವ್ರಂತ ತಿಳ್ಕೊಂಡವ್ರು ದೇವ್ರಿಗೆ ಅನ್ಸಕತ್ತಾರೆ.
ಹಾಂ
ಅದಕ್ಕೆ ರಾಮಸ್ವಾಮಿ ಪೆರಿಯಾರ್ ಬರಿತಾನ, ದೇವರು ಬ್ರಾಹ್ಮಣರ ಜೀವನೋಪಾಯ ಅಂತ ಬರಿತಾನತ.
ಹ್ಞೂ ಹಾಂ ನಿಜ ನಿಜ ನಿಜ. ಇಲ್ಲ, ಈಗ ಬರೇ ಬ್ರಾಹ್ಮಣರಂತಲ್ಲ, ಯಾರ್ಯಾರಿಗೆ ದೇವ್ರನ್ನ ಪುರೋಹಿತರು ಯಾರೇ ಇರಲ್ಲ, ಅದು ಮುಸಲ್ಮಾನರಲ್ಲಿರ್ಬೋದು,
ಪುರೋಹಿತರ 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 ಮುಲ್ಲಾ
ಯಾರು ಪುರೋಹಿತರು,
ಕ್ರಿಶ್ಚಿಯನ್ರಲ್ಲಿರ್ಬೋದು, ಈ ಮುಸಲ್ಮಾನ್ ಇದು ಹಿಂದೂಗಳಲ್ಲಿ ಇರ್ಬೋದು.
ಮುಲ್ಲಾ ಮೌಲ್ವಿ ಮುಲ್ಲಾ ಮೌಲ್ವಿ
ಅದೊಂದು ವ್ಯಾಪಾರ ಆಗ್ಯದ.
ಅದೊಂದು ವ್ಯಾಪಾರ, ಧರ್ಮ ಅನ್ನೋದೊಂದು ವ್ಯಾಪಾರ.
ಆ ವ್ಯಾಪಾರ ಮಾಡ್ಕೊಂತ ಹೊಂಟ್ರೆ ಇವ್ರು ಗಿರಾಕಿಗಳು ಹೋಗ್ಲಕ್ಕತ್ತೀವಿ.
ಗಿರಾಕಿ ಎಲ್ಲಿವರೆಗೆ ಗಿರಾಕಿ ಹೋಗ್ತಾವೆ ಅಲ್ಲಿ ತಿರ್ಗಿ ನಡೀತದೆ, ಚಾಲ್ತಿಯಲ್ಲಿ ಇರ್ತವೆ, ಅದ್ರಾಗ ಏನು ಅನುಮಾನ ಇಲ್ಲ.
ಗಿರಾಕಿ ಅಂದ ಅತ್ತೆ ನಡೀತದೆ ಗಿರಾಕಿ, ಏನು ಮಾಡಪ್ಲೆ ಅದ್ರಾಗ.
ಈ ಮುಕ್ತವಾಗಿ ಇವೆಲ್ಲವನ್ನು ಹೇಳ್ತಕ್ಕಂಥ ಒಂದು ಪಿಕ್ಚರ್ ಬಂತು, PK ಅಂತ.
PK, ಹೌದು ಹೌದು.
ಅದ್ರ ಬಗ್ಗೆ ಎಷ್ಟು ಟೀಕೆಗಳು ಬಂದವು. ಅದು ನಿಜಕ್ಕೂ ಜನರನ್ನು ಜಾಗೃತಿಗೊಳಿಸ್ತಕ್ಕಂಥದ್ದಿತ್ತು.
ಅದು ನೀವು ಗಮನಿಸ್ರಿ, PK ಬಗ್ಗೆ ಎಷ್ಟು ಇದು ಬಂತು, ಆ ಪಿಕ್ಚರನ್ನು ವೀಕ್ಷಣೆ ಕೂಡ ಅಷ್ಟು ಜನ ಮಾಡ್ಯಾರ, ಅಷ್ಟು ಜನ ಮಾಡ್ಯಾರ.
ಹ್ಞೂ ಹ್ಞೂ ಮಾಡ್ಯಾರ ಮಾಡ್ಯಾರ.
ಮತ್ತು ಆ ಕಾಲಘಟ್ಟದಲ್ಲಿ ಆ PK ಇದು ಮುಗಿದಾತ್ನಾಗ ಹೈಯೆಸ್ಟ್ ಕಲೆಕ್ಷನ್ ಆಗಿದ್ದು PK ಚಿತ್ರವೇ.
ಹ್ಞೂ ಹ್ಞೂ ಆದ್ರೆ ಬದಲಾವಣೆ ಆಗಿಲ್ಲ ಜನ.
ಜನ ಬದಲಾವಣೆ ಆದ್ರೆ ಜನಕ್ಕೆ ಆ ವಿಚಾರ ಹಿಡಿಸದಲ್ರಿ, ಅದು ಹಿಡಿಸದ.
ಹಿಡಿಸದ ಹಿಡಿಸದ, ಆದರೆ ಅವ್ರಿಗೂ ಧೈರ್ಯ ಇಲ್ಲ, ಧೈರ್ಯ ಇಲ್ಲ, ಸಿದ್ಧತೆ ಇಲ್ಲ.
ಚೇಂಜ್ ಆಗ್ಲಕ್ಕ ಅವ್ರ ಬಳಿ ಮಾನಸಿಕತೆ ಇಲ್ಲ, ಸಿದ್ಧತೆ ಇಲ್ಲ.